ಬಿಗ್ ಬಾಸ್ ಕನ್ನಡ ಸೀಸನ್ 12ರಲ್ಲಿ ಮೊದಲಿನಿಂದಲೂ ಅಶ್ವಿನಿ ಹಾಗೂ ಜಾನ್ವಿ ಅವರು ಒಂದಲ್ಲ ಒಂದು ವಿಚಾರಕ್ಕೆ ಕಿಚ್ಚ ಸುದೀಪ್ ಅವರ ಕಣ್ಣಿಗೆ ಗುರಿ ಆಗ್ತಾ ಇರ್ತಾರೆ. ಹೌದು, ಟಾಸ್ಕ್ ಅಲ್ಲಿ ಅಷ್ಟೊಂದಾಗಿ ಕಾಣಿಸ್ಕೊಂಡಿಲ್ಲ ಅಂದ್ರೂ ಮಾತಿನಲ್ಲಿ ಮಾತ್ರ ಇವರಿಬ್ರು ಏನು ಕಮ್ಮಿ ಇಲ್ಲ. ಈ ವಾರ ಅಶ್ವಿನಿ ಅವರು ಸೈಲೆಂಟ್ ಆಗಿದ್ರು, ಜಾನ್ವಿ ಅವರು ಮಾತ್ರ ಕೊಂಚ ಐಲೆಂಟ್ ಆಗಿ ಕಾಣಿಸ್ತಾ ಇದ್ರು. ಅದರಲ್ಲೂ ಜಾನ್ವಿ ಹೇಳಿರುವ ಒಂದೇ ಒಂದು ಸ್ಟೇಟ್ಮೆಂಟ್ ಇಂದು ಕಿಚ್ಚ ಸುದೀಪ್ ಅವರಿಗೆ ಸಿಕ್ಕಾಪಟ್ಟೆ ಕೋಪ ತರಿಸಿದೆ. ಹಾಗಾದ್ರೆ ಬನ್ನಿ, ಜಾನ್ವಿ ಮಾಡಿರೋ ತಪ್ಪಾದರೂ ಯಾವುದು, ಕಿಚ್ಚ ಸುದೀಪ್ ಅವರು ಯಾವ ರೀತಿ ಜಾನ್ವಿ ಅವರಿಗೆ ಗ್ರಾಚಾರ ಬಿಡಿಸಿದ್ದಾರೆ, ಪ್ರತಿಯೊಂದು ವಿಚಾರವನ್ನ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುನ್ನ ಕನ್ನಡ ಬಿಗ್ ಬಾಸ್ ಸೀಸನ್ 12ರ ಪ್ರತಿಯೊಂದು ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಹೌದು, ಈ ವಾರ ಬಿಗ್ ಬಾಸ್ ನಾಮಿನೇಟೆಡ್ ತಂಡ ಹಾಗೂ ಸೇಫ್ ತಂಡಕ್ಕೆ 3 ಟಾಸ್ಕ್ಗಳನ್ನ ಕೊಟ್ಟಿದ್ರು. ಯಾವ ತಂಡ ವಿಜೇತರಾಗ್ತಾರೋ ಆ ತಂಡದಿಂದ ಒಬ್ಬರನ್ನ ನಾಮಿನೇಟ್ ಮಾಡಿ ಇನ್ನೊಬ್ಬರನ್ನ ಸೇಫ್ ಮಾಡಬೇಕಿತ್ತು. ಈ ಒಂದು ಚರ್ಚೆ ಮಾಡುವಾಗ ರಾಶಿಕಾ ಬಳಿ ಜಾನ್ವಿ ಅವರು ಕಲರ್ಸ್ ಕನ್ನಡ ವಾಹಿನಿ ಬಗ್ಗೆ ಮಾತನಾಡಿದ್ದಾರೆ. ಹೌದು, ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಆಂಕರ್ ಆಗಿದ್ದ ಜಾನ್ವಿ ಇದೀಗ ಅದೇ ಚಾನೆಲ್ ಮೇಲೆ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಚಾನೆಲ್ ಕಡೆಯಿಂದ ಸ್ಪಂದನ ಅವರಿಗೆ ಪುಷ್ ಸಿಗ್ತಿದೆ ಎನ್ನುವ ಆರೋಪ ಇದೀಗ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಮೊದಲು ನ್ಯೂಸ್ ಆಂಕರ್ ಆಗಿದ್ದ ಜಾನ್ವಿ ಅವರು ಆ ನಂತರ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಮೂಡಿ ಬಂದ ನಮ್ಮಮ್ಮ ಸೂಪರ್ ಸ್ಟಾರ್ನಲ್ಲೂ ಕೂಡ ಭಾಗವಹಿಸಿದ್ರು. ಇದಾದ ಬಳಿಕ ಇದೇ ಚಾನೆಲ್ನಲ್ಲಿ ಪ್ರಸಾರವಾಗ್ತಿದ್ದ ಗಿಚ್ಚಿ ಗಿಲಿಗಿಲಿ ರಿಯಾಲಿಟಿ ಶೋನಲ್ಲೂ ಕೂಡ ಜಾನ್ವಿ ಅವರು ರನ್ನರ್ ಅಪ್ ಆಗಿದ್ರು. ಅಷ್ಟೇ ಅಲ್ಲ, ಕಲರ್ಸ್ ಕನ್ನಡ ವಾಹಿನಿ ಜೊತೆಗೆ ಕೆಲಸ ಮಾಡ್ತಿದ್ದ ಜಾನ್ವಿ ಅವರು ಸವಿರುಚಿ ಎನ್ನುವ ಅಡುಗೆ ಕಾರ್ಯಕ್ರಮದಲ್ಲೂ ಕೂಡ ಆಂಕರ್ ಆಗಿಯೂ ಕೂಡ ನಿಭಾಯಿಸಿದ್ರು. ಇದೀಗ ಇದೇ ಶೋ ಬಗ್ಗೆ ಆರೋಪ ಮಾಡಿದ್ದು ಕಿಚ್ಚ ಸುದೀಪ್ ಅವರಿಗೆ ಕೊಂಚ ಬೇಸರ ತರಿಸಿದೆ. ಹೌದು, ಯಾರನ್ನ ಸೇಫ್ ಮಾಡಬೇಕು, ಯಾರನ್ನ ನಾಮಿನೇಟ್ ಮಾಡಬೇಕು ಎಂದು ಚರ್ಚೆ ನಡೆಯುವಾಗ ಜಾನ್ವಿ ಅವರು ರಾಶಿಕಾ ಹಾಗೂ ಸೂರಜ್ದು ಒಂದು ಟ್ರ್ಯಾಕ್ ನಡೀತಾ ಇದೆ. ಚಾನಲ್ ಅವರು ಅವ್ರನ್ನ ಇಷ್ಟು ಬೇಗ ಕಳಿಸಲು ಸಾಧ್ಯನೇ ಇಲ್ಲ. ಇನ್ನ ಸ್ಪಂದನ ಅವರು ಇದೇ ಚಾನಲ್ನಲ್ಲಿ ಧಾರಾವಾಹಿ ಮಾಡ್ತಾ ಇದ್ರು. ಇಷ್ಟು ಬೇಗ ಕಲರ್ಸ್ ಕನ್ನಡ ಹುಡುಗಿನ ಕಳಿಸೋದಕ್ಕೆ ಬಿಗ್ ಬಾಸ್ ಮುಂದಾಗೋಲ್ಲ. ಹಾಗಾಗಿ ಈ 3 ಜನ ಸ್ಪರ್ಧಿಗಳು ನಾಮಿನೇಟ್ ಆಗ್ತಾರೆ. ಇನ್ನ ನನಗೆ ಯಾವ ಟ್ರ್ಯಾಕ್ ಇಲ್ಲ, ಮದುವೆ ಆಗಿ ಮಗು ಆಗಿದೆ, ಹೀಗಾಗಿ ನನ್ನನ್ನೇ ಎಲಿಮಿನೇಟ್ ಮಾಡ್ತಾರೆ. ಸೊ ಈ ಒಂದು ನಾಮಿನೇಷನ್ ಅಲ್ಲಿ ಪಾರಾಗೋದು ನನಗೆ ತುಂಬಾನೇ ಮುಖ್ಯ ಎಂದು ಹೇಳಿದ್ದಾರೆ. ಇದೇ ಒಂದು ಸ್ಟೇಟ್ಮೆಂಟ್ ಇಂದು ಕಿಚ್ಚನ ಕೋಪಕ್ಕೆ ಗುರಿಯಾಗಿದೆ. ವಾಹಿನಿ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿದ್ದಕ್ಕೆ ಕಿಚ್ಚ ಸುದೀಪ್ ಅವರು ಇಂದು ತನ್ನ ಕಿಚ್ಚನ ಪಂಚಾಯಿತಿಯಲ್ಲಿ ಜಾನ್ವಿ ಅವರಿಗೆ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಕಿಚ್ಚ ಸುದೀಪ್ ಅವರು ಸೇಫ್ ತಂಡದಿಂದ ನಿಮ್ಮ ಪ್ರಕಾರ ಯಾರು ವೀಕ್ ಕಂಟೆಸ್ಟೆಂಟ್ಸ್ ಎಂದು ನೇರವಾಗಿ ಕೇಳಿದ್ದಕ್ಕೆ ಜಾನ್ವಿ ಅವರು ಸ್ಪಂದನ ಅವರ ಹೆಸರನ್ನ ತೆಗೆದುಕೊಂಡಿದ್ದಾರೆ. ಸ್ಪಂದನ ಟಾಸ್ಕ್ ಅಂತ ಬಂದಾಗ ವೀಕ್ ಆಗಿಯೇ ಇದ್ದಾಳೆ, ಮನೆಯಲ್ಲೂ ಕೂಡ ಅಷ್ಟು ಆಕ್ಟಿವ್ ಆಗಿಲ್ಲ, ಸೊ ಅವರು ಸಿಕ್ಕಾಪಟ್ಟೆ ವೀಕ್, ಅವರೇ ನಾಮಿನೇಟ್ ಆಗಬೇಕಾಗಿತ್ತು ಎಂದು ಹೇಳ್ತಾರೆ. ಇದಕ್ಕೆ ಕಿಚ್ಚ ಅವರು ಇಷ್ಟೊಂದು ವೀಕ್ ಆದ್ಮೇಲೆ ಅವರು ಎಲಿಮಿನೇಟ್ ಆಗಿ ಆಚೆ ಹೋಗ್ಬೇಕಾಗಿತ್ತಲ್ವ, ಇನ್ನೂ ಮನೆಯಲ್ಲೇ ಇದ್ದಾರೆ ಅಂದ್ರೆ ಇದಕ್ಕೆ ಏನು ಕಾರಣ ಇರ್ಬೋದು ಎಂದು ಕೇಳಿದ್ದಾರೆ. ಇದಕ್ಕೆ ಜಾನ್ವಿ ಅವರು ಅವಳಿಗೆ ಆಚೆ ಫ್ಯಾನ್ಸ್ ಇದ್ದಾರೆ, ಆ ವೋಟ್ಸಿಂದಾನೇ ಅವಳು ಇಲ್ಲಿವರೆಗೂ ಬಂದಿದ್ದಾಳೆ ಎಂದಿದ್ದಾರೆ. ಇದಕ್ಕೆ ಕಿಚ್ಚ ಸುದೀಪ್ ಅವರು ಬರೀ ಓಟಿಂದ ಇಲ್ಲಿವರೆಗೂ ಬರಕ್ಕೆ ಸಾಧ್ಯನೇ ಇಲ್ಲ, ಈ ಕಲರ್ಸ್ ಕನ್ನಡ ವಾಹಿನಿಯವರೇ ಇಲ್ಲಿವರೆಗೂ ಸ್ಪಂದನನ ಸೇವ್ ಮಾಡಿಕೊಂಡು ಬಂದಿದ್ದಾರೆ ಅಲ್ವಾ ಎಂದು ನೇರವಾಗಿ ಜಾನ್ವಿ ಅವರಿಗೆ ಪ್ರಶ್ನೆ ಮಾಡಿದ್ದಾರೆ. ಇದಕ್ಕೆ ನಾನು ಅವತ್ತು ಆ ಅರ್ಥದಲ್ಲಿ ಹೇಳಿಲ್ಲ ಸರ್ ಎಂದು ಮತ್ತೆ ವಾದ ಮಾಡಲು ಶುರು ಮಾಡ್ತಾರೆ. ಇದಕ್ಕೆ ಇನ್ನಷ್ಟು ಕೋಪಗೊಂಡ ಕಿಚ್ಚ, ಇಲ್ಲಿ ಕಲರ್ಸ್ ಕನ್ನಡ ಇಂದ ಯಾರೆಲ್ಲ ಬಂದಿದ್ದೀರಾ, ಎಂದು ಪ್ರಶ್ನೆ ಮಾಡಿದ್ದಾರೆ. ನೀವು ಕೂಡ ಕಲರ್ಸ್ ಕನ್ನಡದಲ್ಲಿ ಇದ್ದವರೇ ಅಲ್ವಾ? ಹಾಗಾದ್ರೆ ನಿಮ್ಮನ್ನು ಕೂಡ ನಾವು ಸೇಫ್ ಮಾಡಿಕೊಂಡು ಬಂದಿದ್ದೀವ. ಕಾವ್ಯ ಅವರು ಕೂಡ ಕಲರ್ಸ್ ಕನ್ನಡದವರೇ. ಅಷ್ಟೇ ಯಾಕೆ, ಇಂದಿನ ವಾರ ಎಲಿಮಿನೇಟ್ ಆಗಿ ಮನೆಗೋದ ಚಂದ್ರಪ್ರಭಾ ಅವರು ಕೂಡ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ವರ್ಕ್ ಮಾಡ್ತವ್ರೆ. ಅವ್ರನ್ನ ನಾವು ಯಾಕೆ ಎಲಿಮಿನೇಟ್ ಮಾಡಬೇಕಿತ್ತು? ಅವ್ರನ್ನೇ ಸೇಫ್ ಮಾಡಿ ವಿನ್ನರ್ ಮಾಡ್ಬೋದಿತ್ತು ಅಲ್ವಾ? ಒಂದು ಸ್ಟೇಟ್ಮೆಂಟ್ ಮಾಡಬೇಕಾದ್ರೆ ಯೋಚನೆ ಮಾಡಿ ಮಾಡಬೇಕು ಅಲ್ವಾ? ಒಂದು ಚಾನಲಲ್ಲಿ ವರ್ಕ್ ಮಾಡ್ತಾ ಇರೋ ನೀವು ಅದೇ ಚಾನಲ್ ಬಗ್ಗೆ ಈ ಥರ ನೆಗೆಟಿವ್ ಆಗಿ ಮಾತನಾಡೋದು ಎಷ್ಟು ಸರಿ? ಆಚೆ ಇದ್ರ ಬಗ್ಗೆ ಎಷ್ಟು ಇಂಪ್ಯಾಕ್ಟ್ ಆಗುತ್ತೆ ಅನ್ನೋದು ಯೋಚನೆ ಮಾಡಿದ್ದೀರಾ ಎಂದು ನೇರವಾಗಿ ಪ್ರಶ್ನೆ ಮಾಡಿದ್ದಾರೆ. ನೀವು ಇದೇ ಚಾನಲಲ್ಲಿ ಸಾಕಷ್ಟು ವರ್ಕ್ ಮಾಡಿದ್ದೀರಾ, ಹಾಗಾದರೆ ನಿಮ್ಮನ್ನು ಕೂಡ ಕಲರ್ಸ್ ಕನ್ನಡದವರು ಪುಷ್ ಮಾಡ್ತಾ ಇರೋದಾ, ಇಲ್ಲ ನೀವು ಜನರಿಂದ ಸೇಫ್ ಆಗಿದ್ದೀರಾ ಎಂದು ಕೋಪದಲ್ಲೇ ಕಿಚ್ಚ ಸುದೀಪ್ ಅವರು ಜಾನ್ವಿ ಮೇಲೆ ಗರಂ ಆಗಿದ್ದಾರೆ. ಇನ್ನು ಕಲರ್ಸ್ ಕನ್ನಡ ವಾಹಿನಿ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿದ್ದಕ್ಕೆ ಕಾವ್ಯ ಅವರು ಕೂಡ ತಮ್ಮ ಧ್ವನಿಯನ್ನ ಎತ್ತಿದ್ರು. ಹೌದು, ನೆಗೆಟಿವ್ ಆಗಿ ಕಲರ್ಸ್ ಕನ್ನಡ ಬಗ್ಗೆ ಮಾತನಾಡಿದ್ದಕ್ಕೆ ಕಾವ್ಯ ಅವರು ಜಾನ್ವಿ ಅವರಿಗೆ ಬುದ್ಧಿ ಮಾತನ್ನ ಹೇಳಿದ್ರು. ಇದನ್ನ ಕಿಚ್ಚ ಸುದೀಪ್ ಅವರು ಇಂದು ನಡೆದ ಕಿಚ್ಚನ ಪಂಚಾಯಿತಿಯಲ್ಲಿ ಕಾವ್ಯ ಅವರಿಗೆ ಶಬಾಷ್ ಎಂದಿದ್ದಾರೆ. ಅಷ್ಟೇ ಅಲ್ಲ, ಜಾನ್ವಿ ಅವರ ವಿಚಾರದಲ್ಲಿ, ರಕ್ಷಿತಾ ಅವರ ವಿಚಾರದಲ್ಲಿ ಹಾಗೂ ಗಿಲ್ಲಿ ಅವರ ವಿಚಾರದಲ್ಲಿ ತಮ್ಮದೇ ಶೈಲಿಯಲ್ಲಿ ಒಳ್ಳೆಯ ಬುದ್ಧಿಯನ್ನ ತಿಳಿಸಿದ ಕಾವ್ಯ ಅವರಿಗೆ ಈ ವಾರದ ಕಿಚ್ಚನ ಚಪ್ಪಾಳೆಯೂ ಕೂಡ ಸಲ್ಲಿದೆ. ವಾಹಿನಿ ಬಗ್ಗೆ ಇಲ್ಲ ಸಲ್ಲದ ಆರೋಪ ಮಾಡಿದ ಜಾನ್ವಿಗೆ ಗ್ರಹಚಾರ ಬಿಡಿಸಿ ಜಾನ್ವಿ ಅವರ ತಪ್ಪನ್ನ ಅರಿವು ಮಾಡಿದ ಕಾವ್ಯ ಅವರಿಗೆ ಸೈ ಅಂದಿದ್ದಾರೆ ಕಿಚ್ಚ ಸುದೀಪ್ ಅವರು. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ತಪ್ಪದೇ ಕಮೆಂಟ್ಸ್ ಮಾಡುವುದರ ಮೂಲಕ ತಿಳಿಸಿ. ಇನ್ನಷ್ಟು ಕನ್ನಡ ಬಿಗ್ ಬಾಸ್ ಸೀಸನ್ 12ರ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ವೀಕ್ಷಕರೇ.